ನಮಸ್ಕಾರ. ಆ ಎಲ್ರೂ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ, ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ, ಅನುಭವಗಳನ್ನ ಹಂಚ್ಕೊಳ್ತೀರಾ. ನಾನ್ ಸ್ವಲ್ಪ ಆ ವಿಭಿನ್ನವಾಗಿ ವಿಷಯವನ್ನ ತೆಗೆದುಕೊಂಡಿದ್ದೀನಿ. ಒಬ್ಬ ಶ್ರೇಷ್ಠ ಗುರು ಹಾಗೂ ಒಬ್ಬ ಶ್ರೇಷ್ಠ ಶಿಷ್ಯನ ಕಥೆಯೊಂದನ್ನ ಉಪನಿಷತ್ತಿನಿಂದ ಆಯ್ದು ಒಬ್ಬ ಶ್ರೇಷ್ಠ ಗುರು ಹಾಗೂ ಶಿಷ್ಯ ಅಂದಾಗ ಹೇಗಿರ್ಬೇಕು ಅನ್ನೋದನ್ನ ಈ ಕಥೆಯ ಮೂಲಕ ಉದಾಹರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದೇವರ್ಷಿ ನಾರದರ ಬಗ್ಗೆ ನಾನು ಹೆಚ್ಚು ಪೀಠಿಕೆಯನ್ನೇನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ನಾರದ ಮಹರ್ಷಿಗಳ ಬಗ್ಗೆ ಗೊತ್ತೇ ಇದೆ. ಆದ್ರೆ ಈ ಸಿನಿಮಾಗಳಲ್ಲಿ ನಾವು ಅವರನ್ನ ನೋಡಿರುವಂತಹ ರೀತಿ ನಮ್ಮ ಮನಸ್ಸಿನಲ್ಲಿ ಒಂದು ಪರಿಕಲ್ಪನೆಯನ್ನ ಇಟ್ಬಿಟ್ಟಿರುತ್ತೆ. ಅದೇನಂದ್ರೆ ಕಲಹ ಪ್ರಿಯ ನಾರದ ಅನ್ನೋ ರೀತಿಯಲ್ಲಿ. ಆದ್ರೆ ಅದಲ್ಲ, ಆ ಒಂದು ಭಾವನೆಯನ್ನ ಪಕ್ಕಕ್ಕೆ ಸಂಪೂರ್ಣವಾಗಿ ತಳ್ಳಿ ನಾವು ನಾರದರನ್ನ ಸಕಲ ಕಲಾ ವಲ್ಲಭರಾಗಿ, ಸಕಲ ಶಾಸ್ತ್ರ ಪಾರಂಗತರಾಗಿ ನಾವು ಕಾಣ್ಬೇಕಾಗತ್ತೆ. ಶಾಸ್ತ್ರ ವಿಜ್ಞಾನಗಳನ್ನ ಅವರು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ರು. ವೇದ, ಉಪನಿಷತ್ತು ಇವೆಲ್ಲವನ್ನ ಹಾಗೆ ಅರೆದು ಕುಡಿದು ಬಿಡೋದು ಅಂತಾರಲ್ವಾ, ಹಾಗೆ ಅರವತ್ನಾಲ್ಕು ವಿದ್ಯಾ ವಿದ್ಯೆಗಳನ್ನು ಕೂಡ ತಮ್ಮದಾಗಿಸ್ಕೊಂಡಿದ್ರು. ಇಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡಿದ್ರು ಸಹ ಅವರು ಯಾವತ್ತೂ ಕೂಡ ಅಹಂಕಾರವನ್ನ ಪಡ್ಲಿಲ್ಲ. ತನಗೆ ಇಷ್ಟೆಲ್ಲ ವಿಷಯ ಗೊತ್ತು ಅನ್ನುವಂತಹ ಒಂದು ಗರ್ವ ಅವರಲ್ಲಿ ಇರ್ಲಿಲ್ಲ. ಒಂದು ಸಂತೃಪ್ತಿ ಇತ್ತು, ನಂಗೆಲ್ಲ ಗೊತ್ತಿದೆ ಅನ್ನುವಂತಹ ಒಂದು ಸಂತೃಪ್ತಿ ಇತ್ತೇ ಹೊರತು ಅವರಲ್ಲಿ ಯಾವುದೇ ರೀತಿಯ ಅಹಂಕಾರ ಅವರ ತಲೆಯನ್ನ ಏರಿರ್ಲಿಲ್ಲ. ದೇಶ ಸುತ್ತು ಕೋಶ ಓದು ಅನ್ನುವಂತಹ ಮಾತನ್ನ ನಾವು ಕೇಳಿರ್ತೀವಿ. ಅಂದ್ರೆ ನಾವು ಜ್ಞಾನವನ್ನ ಹೆಚ್ಚಿಸ್ಕೋಬೇಕು ಅಂದ್ರೆ ಕೋಶವನ್ನ ಓದೋದ್ರ ಜೊತೆಗೆ ದೇಶವನ್ನ ಸುತ್ತಬೇಕು ಅಂತಾರೆ. ಆದ್ರೆ ನಾರದ ಮಹರ್ಷಿಗಳು ಲೋಕವನ್ನೇ ಸುತ್ತಾ ಇದ್ರು, ಲೋಕ ಲೋಕಗಳನ್ನ ಸುತ್ತಾ ಇದ್ರು ಅಂತ ಅಂದ್ಮೇಲೆ ಅವರ ಜ್ಞಾನ ಅಪಾರ ಅಪರಿಮಿತವಾಗಿತ್ತು ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ರೆ ಒಮ್ಮೆ ಏನಾಗತ್ತೆ, ಅವರು ಭೂಲೋಕಕ್ಕೆ ಬಂದಾಗ ಅಲ್ಲಿ ಯಾವುದೋ ಒಂದು ಮರದ ಕೆಳಗೆ ಒಂದು ಇಷ್ಟು ಜನ ಒಟ್ಟಿಗೆ ಕೂತು ಯಾವುದೋ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇರ್ತಾರೆ. ಆ ಚರ್ಚೆಯನ್ನ ನಿಂತು ಅವರು ಕೇಳ್ತಾರೆ. ಅಂದ್ರೆ ಅವ್ರೇನು ಗುಟ್ಟಾಗಿ ಏನೋ ಚರ್ಚೆಯನ್ನ ಮಾಡ್ತಾ ಇರೋದಿಲ್ಲ, ಎಲ್ರು ಕೂತು ಹೀಗೆ ಸತ್ಸಂಗ, ನಾವೆಲ್ಲ ಈಗ ಒಟ್ಟಿಗೆ ಸೇರಿದೀವಲ್ಲ, ಹೀಗೆ ಅವರೆಲ್ಲರೂ ವಿಚಾರವನ್ನ ತಿಳಿದಂತವ್ರು ಒಟ್ಟಿಗೆ ಸೇರಿ ಒಂದು ವಿಚಾರದ ಬಗ್ಗೆ ಮಾತಾಡ್ತಿರ್ತಾರೆ. ಅದನ್ನ ನಿಂತು ಕೇಳಿದಾಗ ನಾರದ ಮಹರ್ಷಿಗಳಿಗನ್ಸುತ್ತೆ, ನಾನು ಎಲ್ಲಾ ವಿಚಾರವನ್ನ ತಿಳಿದೀನಿ ಅಂತ ಇಷ್ಟ ದಿವಸ ಅನ್ಕೊಂಡ್ಬಿಟ್ಟಿದ್ದೆ, ಆದ್ರೆ ಇಲ್ಲಿ ಬಂದು ನಿಂತಾಗ ನಂಗೆ ಅನಿಸ್ತಿದೆ ಇದು ಯಾವ್ದು ನನಗೆ ಗೊತ್ತಿಲ್ಲದ ವಿಚಾರ, ನಾನು ಇದುವರೆಗೂ ಕಲಿಯದ ವಿಚಾರ ಅಂತ ನಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಮತ್ತಷ್ಟು ಗಮನ ಇಟ್ಟು ಕೇಳ್ತಾರೆ. ಆದ್ರೆ ಅವ್ರಿಗೆ ಆ ವಿಚಾರ ಏನು ಅನ್ನೋದು ಗೊತ್ತಾಗೋದಿಲ್ಲ. ಅಲ್ಲಿಗೆ ನಾನು ಇನ್ನೂ ಕಲಿಯೋದು ಇದೆ ಅನ್ನೋದು ನಾರದ ಮಹರ್ಷಿಗಳಿಗೆ ಗೊತ್ತಾಗತ್ತೆ. ಎಲ್ಲವನ್ನ ಕಲ್ತಿದ್ದೀನಿ ಅಂತ ಅನ್ಕೊಂಡಿರ್ತಾರೆ, ಕಲ್ತು ಇರ್ತಾರೆ, ಆದ್ರೆ ಇದೊಂದು ವಿಚಾರ ಬಾ ಬಾಕಿ ಉಳಿದಿದೆ ಅನ್ನೋದು ಅವ್ರಿಗೆ ಅರಿವಿಗೆ ಬಂದಾಗ ಅವರು ಅಲ್ಲೇ ಇದ್ದು ಆ ರಸಭಂಗವನ್ನ ಮಾಡೋದಿಲ್ಲ. ಅವರೆಲ್ಲ ಚರ್ಚೆಯಲ್ಲಿ ನಿರತರಾಗಿದ್ರಲ್ಲ, ಮುಗಿಲಿ ಅವ್ರ ಚರ್ಚೆ, ಅದಾದ ನಂತರ ನಾನು ಅವ್ರನ್ನ ಮಾತಾಡಿಸ್ತೀನಿ ಅಂತ ಹೇಳಿ ಕಾದು, ವಿನಯಪೂರ್ವಕವಾಗಿ ಕಾದು ಕೊನೆಗೆ ಅಲ್ಲಿನ ಮುಖ್ಯಸ್ಥರನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಇದು ಈ ವಿದ್ಯೆ ನಿಮಗ್ ಗೊತ್ತಿಲ್ವೇ, ನೀವು ನಾರದ ಮಹರ್ಷಿಗಳು ಎಲ್ಲವನ್ನ ಬಲ್ಲವರು, ನಿಮಗ್ ಗೊತ್ತಿಲ್ಲ ಅಂತೀರಲ್ಲ ಅಂತಂದಾಗ ಒಂದು ಚಿಕ್ಕ ಮಗು ಗುರುವಿನ ಬಳಿ ಕೇಳೋ ಹಾಗೆ ನಾರದರು ಕೇಳ್ತಾರೆ, ಈ ವಿದ್ಯೆಯನ್ನ ನನಗೂ ಹೇಳ್ಕೊಡೋದಕ್ಕಾಗತ್ತಾ ಅಂತ. ಆಗ ಅಲ್ಲಿನ ಜನ ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಬಹಳ ಆ ಮೇಲ್ಮಟ್ಟದಲ್ಲಿ ಇರುವಂತಹ ವ್ಯಕ್ತಿ, ನಿಮಗೆ ನಾವು ಹೇಳ್ಕೊಡುವಂತಹ ಮಟ್ಟದಲ್ಲಿ, ಅಂದ್ರೆ ಲೆವೆಲ್ ಅಂತೀವಲ್ವಾ, ಆ ಮಟ್ಟದಲ್ಲಿ ನಾವಿಲ್ಲ, ನಾವೇನೋ ಕಲ್ತಿದೀವಿ ನಿಜ, ಆದ್ರೆ ಅದನ್ನ ನಿಮ್ಗೆ ಹೇಳ್ಕೊಡ್ಬೇಕು ಅಂತಂದ್ರೆ ಅದಕ್ಕೆ ಸಮರ್ಥ ಶಿಕ್ಷಕರೇ ಬೇಕು. ನೀವು ನಿಮಗೆ ಸಮರ್ಥರಾದಂತಹ ಶಿಕ್ಷಕರನ್ನ ಹುಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ಹೇಳಿದಾಗ ಅವ್ರ ಏನ್ ಮಾಡ್ತಾರೆ, ತಮ್ಮ ಧ್ಯಾನ ಸ್ಥಿತಿಯಲ್ಲಿ ತನಗೆ ಈ ವಿದ್ಯೆಯನ್ನ ಯಾರು ಹೇಳ್ಕೊಡ್ಬಲ್ರು ಅನ್ನೋದನ್ನ ಅವ್ರು ಕಂಡ್ಕೊಳ್ತಾರೆ. ಸನತ್ ಕುಮಾರರೇ ತನಗೆ ಸೂಕ್ತವಾದಂತಹ ವ್ಯಕ್ತಿ ಅನ್ನೋದನ್ನ ಅವರು ಕಂಡ್ಕೊಂಡು, ಧ್ಯಾನ ಸ್ಥಿತಿಯಲ್ಲಿ ಕಂಡ್ಕೊಂಡು ಅವರನ್ನ ಭೇಟಿಯಾಗೋದಕ್ಕೆ ಹೋಗ್ತಾರೆ. ದಯವಿಟ್ಟು ಎಲ್ರು ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಅನ್ಮ್ಯೂಟ್ ಮಾಡ್ಕೊಂಡಿದ್ರೆ. ಸನತ್ ಕುಮಾರರನ್ನ ಭೇಟಿಯಾಗೋದಕ್ಕೆ ಹೋದಾಗ ಈಗ ನಾರದರೇ ಎಲ್ಲವನ್ನ ತಿಳಿದವರು, ಎಲ್ಲವನ್ನ ತಿಳಿದ್ರು ಅವರಲ್ಲಿ ಅಹಂಕಾರ ಇರ್ಲಿಲ್ಲ. ನಾರದರಿಗೆ ಒಬ್ರು ಗುರುಗಳು ಅಂತ ಅಂದಾಗ, ಅವ್ರು ಗುರುವಾಗಿ ಒಬ್ರನ್ನ ಹುಡುಕೊಂಡಿದ್ದಾರೆ ಅಂತಂದಾಗ ಆ ಗುರುಗಳು ಇನ್ನ ಇನ್ನೆಷ್ಟು ತಿಳಿದಿರ್ಬೇಡ, ಆದ್ರೂ ಕೂಡ ಅವರಲ್ಲೂ ಕೂಡ ಯಾವುದೇ ರೀತಿಯ ಅಹಂಕಾರ ಅಹಂಭಾವ ಇರ್ಲಿಲ್ಲ. ನಾರದರನ್ನ ನೋಡ್ತಿದ್ದ ಹಾಗೇನೆ ಸನತ್ ಕುಮಾರರು ಅವರಿಗೆ ವಂದಿಸ್ತಾರೆ, ನಮಸ್ಕರಿಸ್ತಾರೆ. ಹಾಗೆ ನಾರದರು ಸಹ ಅವರಿಗೆ ನಮಸ್ಕರಿಸ್ತಾರೆ. ಇದು ಗುರು ಶಿಷ್ಯರು ಪರಸ್ಪರ ಹೇಗೆ ಗೌರವವನ್ನ ಸೂಚಿಸ್ತಾರೆ ಅನ್ನೋದನ್ನ ಸೂಚಿಸುವಂತಹ ಒಂದು ಸನ್ನಿವೇಶ. ಇದಾದ ನಂತರ ನಾರದರು ಅವ್ರನ್ನ ಕೇಳ್ಕೊಳ್ತಾರೆ ಸನತ್ ಕುಮಾರರನ್ನ, ನನ್ನನ್ನ ಶಿಷ್ಯನನ್ನಾಗಿ ನೀವು ಸ್ವೀಕರಿಸಿ ಅಂತ. ಆಯ್ತು, ಸ್ವೀಕರಿಸ್ತೇನೆ, ಆದ್ರೆ ನಿನಗೆ ಸಾಕಷ್ಟು ವಿದ್ಯೆಗಳು ಗೊತ್ತು ಅನ್ನೋದು ನನಗೆ ತಿಳಿದಿದೆ, ಹಾಗಾಗಿ ಒಂದು ಹೋಮ್ವರ್ಕ್ ಕೊಡ್ತೀನಿ, ಒಂದು ಕೆಲ್ಸ. ಏನ್ ಮಾಡ್ಬೇಕು ಅಂದ್ರೆ ಮನೆ ಕೆಲ್ಸ. ಈಗೆಲ್ಲ ನಾವು ಯಾವ್ದಾದ್ರು ಇಂಟರ್ವ್ಯೂಗ್ ಹೋಗ್ತೀವಿ ಅಂದ್ರೆ, ಸಂದರ್ಶನಕ್ಕೆ ಹೋಗ್ತೀವಿ ಅಂದ್ರೆ ರೆಸ್ಯೂಮೆ ರೆಡಿ ಮಾಡ್ಕೊಂಡು ಹೋಗ್ತೀವಲ್ವಾ, ಸಿದ್ಧವಾಗಿ ತಗೊಂಡ್ ಹೋಗಿರ್ತೀವಲ್ಲ, ನಂಗೆ ಏನ್ ಗೊತ್ತು ಏನ್ ಗೊತ್ತಿಲ್ಲ ಎಲ್ಲ ಇರುತ್ತೆ, ಸ್ಟ್ರೆಂತ್ಸ್ ಅಂಡ್ ವೀಕ್ನೆಸ್ ಅಂತ ಹೇಳ್ತಾರಲ್ಲ ಹಾಗೆ. ನೀನ್ ಒಂದ್ ಕೆಲ್ಸ ಮಾಡು, ನಿಂಗೆ ಏನೇನ್ ಗೊತ್ತು ಅನ್ನೋದನ್ನ ಪಟ್ಟಿ ಮಾಡಿ ತಗೊಂಬ, ಏನ್ ಗೊತ್ತಿಲ್ಲ ಅನ್ನೋದನ್ನ ನನಗ್ ಗೊತ್ತಾಗತ್ತೆ, ಅದನ್ನ ನಾನು ನಿನ್ಗೆ ಹೇಳ್ಕೊಡ್ತೀನಿ ಅಂತ ಸನತ್ ಕುಮಾರರು ಹೇಳ್ತಾರೆ. ನಾರದರು ಸಮಯಾವಕಾಶವನ್ನ ತೆಗೆದುಕೊಂಡು ಒಂದು ಗ್ರಂಥ ಆಗ್ಬೇಕು ಆ ಮಟ್ಟಕ್ಕೆ ಅವರು ವಿಷಯಗಳನ್ನೆಲ್ಲ ಬರ್ಕೊಂಡು ತಗೊಂಡ್ಬರ್ತಾರೆ. ಅದ್ರಲ್ಲೂ ಫಿಲ್ಟರ್ ಮಾಡೋದು ಅಂತಾರಲ್ವಾ, ಯಾವ್ದ್ರಲ್ಲಿ ಪರಿಣಿತಿ ಇದೆಯೋ ಅದನ್ನ ಮಾತ್ರ ತಗೊಂಡು, ಯಾವ್ದು ಅಲ್ಪ ಜ್ಞಾನ ಇದೆಯೋ ಅಂದ್ರೆ ಸ್ವಲ್ಪ ನಾಲೆಜ್ ಇದೆ ಅಷ್ಟೇ ಅಂತ ಅನ್ಕೊಳ್ತೀವಲ್ಲ, ಅದನ್ನೂ ಎಲ್ಲ ನಾವು ಸೇರ್ಸ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ಅವರು ಯಾವ್ದ್ರಲ್ಲಿ ಪರಿಣಿತಿ ಇದೆಯೋ ಅದನ್ನ ಮಾತ್ರ ಆ ಪಟ್ಟಿಯಲ್ಲಿ ಬರ್ದಿರ್ತಾರೆ. ತಗೊಂಡು ಹೋಗಿ ಸನತ್ ಕುಮಾರರಿಗೆ ತೋರಿಸ್ತಾರೆ. ಗುರುಗಳು ಅದನ್ನ ನೋಡ್ತಾರೆ. ಗುರುಗಳು ನೋಡಿದಾಗ ಅವ್ರಿಗೆ ಅನ್ಸತ್ತೆ, ನೋಡಪ್ಪ ನೀನ್ ಕಲ್ತಿದ್ಯಲ್ಲ ಈ ವಿದ್ಯೆ, ಇವೆಲ್ಲವೂ ಪರಾವಿದ್ಯೆ, ಇದೆಲ್ಲವೂ ಅಪರಾವಿದ್ಯೆ. ಇವೆಲ್ಲವೂ ಹೊರಗಿನ ವಸ್ತುಗಳ ಬಗ್ಗೆ, ಅಂದ್ರೆ ಅಪರ ಅಂದ್ರೆ ಹೊರಗಿನ ವಸ್ತುಗಳ ಬಗ್ಗೆ ಡೀಲ್ ಮಾಡುವಂಥದ್ದು, ವಿಚಾರಗಳ ಬಗ್ಗೆ, ಹೊರಗಿನ ವಿಚಾರಗಳನ್ನ ಕುರಿತು ಈ ವಿಷಯಗಳನ್ನ ಇದು ತಿಳಿಸ್ತಾ ಹೋಗುತ್ತೆ. ಅಂದ್ರೆ ಈಗ ಯಾವುದೇ ವಿಷಯಗಳಿರ್ಬೋದು, ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಜ್ಯೋತಿಷ್ಯ ಶಾಸ್ತ್ರ ಅಂತಂದ್ರೆ ನಕ್ಷತ್ರ ಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ಹಾಗೇನೆ ರಸಾಯನ ಶಾಸ್ತ್ರ, ಭೌತಶಾಸ್ತ್ರ, ಈ ರೀತಿನಲ್ಲಿ ಸಾಕಷ್ಟು ಶಾಸ್ತ್ರಗಳನ್ನ ಆತ ಕಲಿತಿದ್ರು. ಆ ವೇದಗಳು, ನಾಲ್ಕು ವೇದಗಳನ್ನ, ಉಪನಿಷತ್ತುಗಳನ್ನ, ಇವೆಲ್ಲವನ್ನ ಕಲ್ತಿದ್ರು. ಆದ್ರೆ ಇವೆಲ್ಲವೂ ಹೊರಗಿನ ವಿಚಾರಗಳನ್ನ ಕುರಿತು ಇದು ಡೀಲ್ ಮಾಡತ್ತೆ ಅಥವಾ ಅದನ್ನ ಕುರಿತು ಇದು ಚರ್ಚೆಯನ್ನ ಮಾಡತ್ತೆ, ವಿಷಯವನ್ನ ತಿಳಿಸತ್ತೆ. ಆದ್ರೆ ನಿನಗೆ ಗೊತ್ತಾಗ್ಬೇಕಾಗಿರೋದು ಪರಾವಿದ್ಯೆ. ಪರಾವಿದ್ಯೆ ಅಂತಂದ್ರೇನು? ನಿನ್ನೊಳಗಿನ ವಿಚಾರಗಳನ್ನ ನೀನು ತಿಳಿಬೇಕು. ಹೊರಗಿನ ವಿಚಾರವನ್ನ ತಿಳಿಯೋದಕ್ಕಿಂತ ಮೊದಲು ನಿನ್ನೊಳಗಿನ ವಿಚಾರಗಳನ್ನ ನೀನು ತಿಳಿಬೇಕು. ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಅವರನ್ನ ಶಿಷ್ಯನನ್ನಾಗಿ ಸ್ವೀಕರಿಸ್ತಾರೆ. ಇಲ್ಲಿ ನಾವು ಗಮನಿಸ್ಬೇಕಾಗಿರುವಂತಹದ್ದನ್ನ ನಾನು ಕಥೆ ಮುಗಿದ ನಂತರ ಇದನ್ನೆಲ್ಲವನ್ನ ಹೇಳೋದಕ್ಕಿಂತ ಜೊತೆನಲ್ಲಿ ಅಲ್ಲೇ ಹೇಳ್ಬೇಡ ನೀತಿಯನ್ನ ಅಂತ ಹೇಳಿ ಅಲ್ಲಲ್ಲೇ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನಾವು ಈ ಸನ್ನಿವೇಶದಲ್ಲಿ ಗಮನಿಸ್ಬೇಕಾಗಿರುವಂತದ್ದು ಏನು ಅಂತಂದ್ರೆ, ಗುರುವಾಗಿ ಅವರು ಶಿಷ್ಯನನ್ನ ಸ್ವೀಕರಿಸುವಾಗ ಶಿಷ್ಯನ ಪರೀಕ್ಷೆಯನ್ನ ಸಹ ಮಾಡ್ತಾರೆ. ಈಗ ಎಂಟ್ರೆನ್ಸ್ ಎಕ್ಸಾಮ್ ಅಂತಾರಲ್ವಾ, ಹಾಗೆ ಸುಮ್ಮನೆ ಒಪ್ಕೊಂಡ್ಬಿಡೋದಿಲ್ಲ. ಅವನಿಗೆ ಏನ್ ಗೊತ್ತು ಶಿಷ್ಯನಿಗೆ, ಏನ್ ಗೊತ್ತಿಲ್ಲ ಅನ್ನೋದನ್ನ ಒಬ್ಬ ಸಮರ್ಥ ಗುರುವನ್ನ ಹೇಗೆ ಶಿಷ್ಯ ಹುಡ್ಕೊಂಬನ್ನೋ ಹಾಗೆ ಶಿಷ್ಯನೂ ಕೂಡ ತಾನು ತನ್ನ ಆ ಒಂದು ಬೋಧನೆಯನ್ನ ಸ್ವೀಕರಿಸುವ ಮಟ್ಟದಲ್ಲಿ ಇದಾರಾ ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕಾಗಿ ಅವರೂ ಕೂಡ ಸಮರ್ಥ ಶಿಷ್ಯನನ್ನ ಪರೀಕ್ಷೆ ಮಾಡಿದ್ರು. ಇದೊಂದು ವಿಚಾರ. ಎರಡನೇದು, ಪರಸ್ಪರ ಒಬ್ರಿಗೊಬ್ರು ಗೌರವವನ್ನ ಸಲ್ಲಿಸಿದ್ರು. ಮೂರನೇದು, ನಾರದರಿಗೆ ತಮ್ಗೆ ಏನ್ ಗೊತ್ತು ಏನ್ ಗೊತ್ತಿಲ್ಲ ಅನ್ನೋದು ಕೂಡ ಚೆನ್ನಾಗಿ ಅರಿವಿನಲ್ಲಿ. ನಮ್ಮಲ್ಲಿ ಇರುವಂತಹ ಒಂದು ಸಮಸ್ಯೆ ಏನಂದ್ರೆ, ನಮ್ಗೆ ಎಲ್ಲಾ ಗೊತ್ತು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಇಷ್ಟು ಗೊತ್ತಿದ್ರೆ ಅಷ್ಟು ಗೊತ್ತು ಅಂತ ಭಾವಿಸ್ಕೊಂಡ್ಬಿಟ್ಟಿರ್ತೀವಿ. ಆ ಆದ್ರೆ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ ಹೇಳ್ತಾರಲ್ವಾ, ಹಾಗೆ ಯಾವ ಕೊಡ ತುಂಬಿರುತ್ತೋ ಅದು ತುಳ್ಕೋದಿಲ್ಲ. ನಾರದರಿಗೆ ತಮ್ಮ ಗೊತ್ತು ಮತ್ತೆ ಯಾವ್ದು ಗೊತ್ತಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ಅರಿವಿತ್ತು. ಅದು ನಾವು ಕೂಡ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಜೊತೆಗೆ ಅಷ್ಟೆಲ್ಲವನ್ನ ಬರ್ಕೊಂಡು ಹೋಗಿ ಅವ್ರಿಗೆ ಕೊಟ್ಟಾಗ, ಗುರುಗಳಿಗೆ ಕೊಟ್ಟು ಅವ್ರು ಹೇಳ್ತಾರೆ, ನನಗೆ ಇಷ್ಟೇ ಗೊತ್ತಿರೋದು ಅಂತ. ಆ ಮಟ್ಟದ ವಿನಯವಂತಿಕೆ ಕೂಡ ಇರ್ಬೇಕು. ಅಂದ್ರೆ ಯಾವಾಗ ಶಿಷ್ಯನಾದಂತವನು ನನಗೆ ಎಲ್ಲಾ ಗೊತ್ತು ಅಂತ ಅನ್ಕೊಂಡ್ಬಿಡ್ತಾನೋ ಅಲ್ಲಿಗೆ ಮುಗ್ದೋಯ್ತು, ಇನ್ನೇನನ್ನೂ ಹೊಸದಾಗಿ ಕಲೀಲಿಕ್ಕೆ ಅವಕಾಶ ಇರೋದಿಲ್ಲ. ಯಾವಾಗ ನನ್ಗೆ ಇಷ್ಟೇ ಗೊತ್ತಿರೋದು, ಕಲಿಯೋದಕ್ಕೆ ಇನ್ನೂ ಬಹಳಷ್ಟಿದೆ ಹೇಳ್ತಾರಲ್ವ, ಕಲಿಯುವುದಿನ್ನು ಸಾಗರದಂತಿದೆ ಕಲಿತವರ ಅರಿವಿ ಅಂತ. ಹಾಗೆ ಕಲಿಯಕ್ ಇನ್ನೂ ಇದೆ ಅಂತ ಅನ್ಕೊಂಡಾಗ ಮಾತ್ರನೇ ನಮ್ಗೆ ಕಲಿಕೆಗೆ ಅಲ್ಲೊಂದು ಅವಕಾಶ ಸಿಗತ್ತೆ. ಇದಾದ ನಂತರ ನಾನು ಅದನ್ನ ವಿಸ್ತಾರವಾಗಿ ಕಥೆಯನ್ನ ಹೇಳಕ್ ಹೋಗೋದಿಲ್ಲ, ಸಂಕ್ಷಿಪ್ತವಾಗಿ ವಿಷಯವನ್ನ ಮಾತ್ರ ಇಲ್ಲಿ ನಿಮ್ಗೆ ಪರಿಚಯಿಸ್ತೀನಿ ಅಷ್ಟೇನೆ. ಯಾಕೆಂದ್ರೆ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಮತ್ತೆ ಬೇರೆಯವ್ರಿಗೂ ಕೂಡ ಅವಕಾಶವನ್ನ ಕೊಡ್ಬೇಕಾಗಿರೋದ್ರಿಂದ ಕಥೆಯನ್ನ ಪೂರ್ಣವಾಗಿ ಹೇಳಕ್ ಹೋಗೋದಿಲ್ಲ. ಗುರುಗಳು ಶಿಷ್ಯರಿಗೆ ಅಂದ್ರೆ ನಾರದರಿಗೆ ಹದಿನಾರು ರೀತಿಯ ವಿದ್ಯೆಗಳನ್ನ ಕಲಿಸ್ಕೊಡ್ತಾರೆ, ಶಾಸ್ತ್ರಗಳನ್ನ ಕಲಿಸ್ಕೊಡ್ತಾರೆ. ಅಂದ್ರೆ ತನ್ನೊಳಗಿನ ವಿಚಾರಗಳನ್ನ ತಿಳ್ಕೊಳ್ಳೋದಿಕ್ಕೆ ಆ ವಾಕ್ ಶಕ್ತಿ ಅಂತಂದ್ರೆ ಮಾತನಾಡುವಂತಹ ಶಕ್ತಿ. ಈಗ ಮಾತಾಡ್ಬೇಕು ಅಂತಂದ್ರೆ ಮನಸ್ಸಿನ ಶಕ್ತಿ ಮುಖ್ಯ. ಮನಸ್ಸು ಹೇಗಿರ್ಬೇಕು? ಮನಸ್ಸಿದ್ರೆ ಸಾಕ, ಮನಸ್ಸಿಗೆ ಬಂದಿದ್ದೆಲ್ಲವನ್ನ ಮಾತಾಡೋದಕ್ಕಾಗತ್ತಾ? ಇಲ್ಲ. ಅಲ್ಲೊಂದ್ ಸಂಕಲ್ಪ ಶಕ್ತಿ ಇರ್ಬೇಕು. ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬಾರ್ದು, ಯಾವಾಗ ಮಾತಾಡ್ಬೇಕು, ಯಾವಾಗ ಮಾತಾಡ್ಬಾರ್ದು, ಹೀಗೆ ಅದು ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ರಿಲೇಶನ್ ಅಂತಾರಲ್ಲ ಹಾಗೆ ಸ ಕೊಂಡಿ ರೀತಿನಲ್ಲಿ, ಸರಪಳಿ ರೀತಿನಲ್ಲಿ ಒಂದು ಹದಿನಾರು ವಿದ್ಯೆಗಳನ್ನ ಸನತ್ ಕುಮಾರರು ನಾರದರಿಗೆ ಹೇಳ್ಕೊಡ್ತಾರೆ. ಹದಿನಾರು ವಿದ್ಯೆಗಳನ್ನ ಕಲಿತ ನಂತರ ನಾರದರು ಕೇಳ್ತಾರೆ, ಇಲ್ಲಿಗೆ ಮುಗೀತಾ, ಎಲ್ಲವನ್ನ ಕಲ್ತ್ನ, ಹಾಗಿದ್ರೆ ಇಷ್ಟು ನಾನೆಲ್ಲ ಕಲ್ತಿದ್ನಲ್ಲ, ಹಾಗೆ ಇದು ಅಹ್ ಹದಿನಾರು ವಿದ್ಯೆಗಳನ್ನ ಕಲ್ತಾಯ್ತು, ಇಲ್ಲಿಗೆ ಮುಗೀತಾ ನನ್ನ ವಿದ್ಯಾಭ್ಯಾಸ ಅಂತ ಅಂದಾಗ ಸನತ್ ಕುಮಾರರು ಹೇಳ್ತಾರೆ, ಇದ್ರಿಂದ ಕೂಡ ನಿನಗೆ ಅಪರಿಮಿತವಾದಂತಹ ಆನಂದ ಸಿಗೋದಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇದನ್ನೇ ನೀವು ಆವಾಗಿಂದ ಹೇಳ್ತಾ ಇದ್ದೀರಾ, ಹಾಗಿದ್ರೆ ಅಪರಿಮಿತವಾದ ಆನಂದ ಎಲ್ಲಿದೆ? ನಾನು ಇಷ್ಟೆಲ್ಲ ಕಲ್ತೀನಿ, ಆದ್ರೂ ಏನೋ ಒಂದು ಕೊರತೆ ಇದೆ ಅಂತ ನನಗ್ ಅನ್ನಿಸ್ತಾ ಇದೆ. ಈಗ ಇದನ್ನೂ ಕಲ್ತೆ, ಪರಾವಿದ್ಯೆನೂ ಆಯ್ತು, ಅಪರವಿದ್ಯೆನೂ ಆಯ್ತು, ಎಲ್ಲನೂ ಆಯ್ತು, ಇನ್ನೂ ಕೂಡ ನನಗೆ ಆ ಅಪರಿಮಿತವಾದಂತಹ ಆನಂದ ಸಿಕ್ಕಿಲ್ಲ ಅಂತ ಅಂದ್ರೆ ಇನ್ನೆಲ್ಲಿದೆ ಆ ಆನಂದ, ಆನಂದ ಎಲ್ಲಿದೆ ಅಂತ ಕೇಳಿದಾಗ ಅದನ್ನ ಅವರು ಸೂಕ್ಷ್ಮವಾಗಿ ಹೇಳ್ತಾರೆ. ಚಿದಾನಂದ ರೂಪಂ ಶಿವೋಹಂ ಶಿವೋ ಶಿವೋಹಂ ಅನ್ನುವಂತ ಮಾತನ್ನ ನೀವು ಕೇಳಿರ್ತೀರಲ್ವಾ, ಹಾಗೆ ಚಿದಾನಂದ ಅಂದ್ರೆ ನಮ್ ನಿನ್ನೊಳಗಡೆನೆ ಇದೆ, ನಿನ್ನಲ್ಲೇ ಆ ಆನಂದವಿದೆ, ಆ ಆನಂದ ಇನ್ನೆಲ್ಲೂ ಹೊರಗಿಲ್ಲ, ಆನಂದ ನಿನ್ನಲ್ಲೇ ಇದೆ. ನಾವು ಒಂದು ಪೆನ್ನನ್ನ ಆ ಜೇಬಲ್ಲಿ ಸಿಗಿಸ್ಕೊಂಡು ಅಥವಾ ಕನ್ನಡಕವನ್ನ ತಲೆ ಮೇಲೆ ಹಾಕೊಂಡು ಮನೆಯೆಲ್ಲ ಹುಡುಕ್ತಾ ಇರ್ತೀವಿ ಅಲ್ವಾ, ಎಲ್ಲಿದೆ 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 ಅಂತ ಎಲ್ಲಾ ಕಡೆ ಹುಡುಕ್ತಾ ಇರ್ತೀವಿ, ನಮಗ್ ಸಿಗೋದಿಲ್ಲ. ಯಾರೋ ಒಬ್ರು ನೋಡ್ದವ್ರು ಎಲ್ಲಿದೆ ಅಂತ ಗೊತ್ತಿಲ್ವಾ ನಿನ್ಗೆ, ನಿನ್ನಲ್ಲೇ ಇದೆ ನೋಡು ಅಂತ ಹೇಳಿದಾಗ ಓ ಹೌದಲ್ವಾ ಅಂತ ಅನ್ಸತ್ತಲ್ವಾ. ಹಾಗೆ ನಾವು ಸಹ ನಮ್ಮೊಳಗೆ ಇರುವಂತಹ ಆನಂದವನ್ನ ಕಂಡ್ಕೊಳ್ಬೇಕು ಅಂತಂದ್ರೆ ಹೊರಗೆ ನಾವ್ ಎಷ್ಟೇ ವಿಚಾರಗಳನ್ನ ತಿಳ್ಕೊಂಡಿರ್ಬಹುದು, ಆದ್ರೆ ನಮ್ಮೊಳಗಿನ ವಿಚಾರಗಳನ್ನ ನಾವು ತಿಳ್ಕೋಬೇಕು. ಅದನ್ನೇ ಆದಿ ಆತ್ಮಿಕ ಅಂತ ಹೇಳ್ತಾರೆ. ಆದಿ ಆತ್ಮಿಕ ವಿಚಾರಗಳು ಅಂದ್ರೆ ಆಧ್ಯಾತ್ಮಿಕ ವಿಚಾರಗಳು, ನಮ್ಮ ಒಳಗಿನ ವಿಚಾರಗಳು, ನಮ್ಮ ಆತ್ಮ ಜ್ಞಾನವನ್ನ ನಾವು ಅರ್ಥಕೊಂಡಾಗ ನಮ್ಮ ಜೀವನ ಸಾಕ್ ಸಾರ್ಥಕವಾಗತ್ತೆ. ಈ ಒಂದು ಅವಕಾಶವನ್ನ ನೀಡಿದಂತಹ ವೇದಿಕೆಗೂ ಹಾಗೂ ಈ ಕಥೆಯನ್ನ ಆಲಿಸಿದಂತಹ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಕಥೆಯನ್ನ ಪೂರ್ಣವಾಗಿ ಕೇಳ್ಬೇಕು ಅನ್ನುವಂತಹ ಆಸಕ್ತಿ ಇದ್ರೆ ನೀವು ಯೂಟ್ಯೂಬ್ ನಲ್ಲಿ ಉಪನಿಷತ್ ಕಥೆ ಕಥಾ ಮಾಲಿಕೆಯಲ್ಲಿ ಸಂಪೂರ್ಣವಾಗಿ ಆಲಿಸಬಹುದು. ಇದು ಒಬ್ಬ ಶ್ರೇಷ್ಠ ಗುರು ಹಾಗೂ ಶಿಷ್ಯ ಹೇಗಿರ್ಬೇಕು ಅಂದ್ರೆ ವಿದ್ಯಾ ದದಾತಿ ವಿನಯಂ ಅನ್ನೋ ಹಾಗೆ ಎಷ್ಟೆಲ್ಲ ಗೊತ್ತಿದ್ರು ಕೂಡ, ಆ ವಿದ್ಯೆಯನ್ನ ಕಲ್ತಿದ್ರು ಕೂಡ ವಿನಯವಂತಿಕೆ ನಮ್ಮಲ್ಲಿ ಇದ್ದಾಗ ನಮ್ಮ ಒಂದು ನಡವಳಿಕೆ ಬೇರೆಯವ್ರಿಗೂ ಕೂಡ ಮಾದರಿಯಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ.